ಭಾರತದ ಸಂವಿಧಾನದ ವಿಧಿ ನಲವತ್ತಾರು, ಆರ್ಟಿಕಲ್ ನಲವತ್ತಾರರ ಸಂಪೂರ್ಣ ವಿವರಣೆ ಈ ಕೆಳಗಿನಂತಿದೆ. ಸಂವಿಧಾನದ ವಿಧಿ ನಲವತ್ತಾರು, ಶಿಕ್ಷಣ ಮತ್ತು ಆರ್ಥಿಕ ಹಿತಾಸಕ್ತಿಗಳ ಉತ್ತೇಜನ. ಭಾರತದ ಸಂವಿಧಾನದ ಭಾಗ ನಾಲ್ಕರ ಅಡಿಯಲ್ಲಿ ಬರುವ ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳ Directive Principles of State Policy D P S P ಪೈಕಿ ವಿಧಿ ನಲವತ್ತಾರು ಸಹ ಒಂದಾಗಿದೆ. ಈ ವಿಧಿಯು ರಾಜ್ಯ ಸರ್ಕಾರಗಳಿಗೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ನಿರ್ದೇಶನ ನೀಡುತ್ತದೆ. ವಿಧಿ ನಲವತ್ತಾರು ಹೇಳುವುದೇನೆಂದರೆ, ರಾಜ್ಯವು ಜನರ ದುರ್ಬಲ ವರ್ಗಗಳ ಮತ್ತು ನಿರ್ದಿಷ್ಟವಾಗಿ ಅನುಸೂಚಿತ ಜಾತಿಗಳ, ಶೆಡ್ಯೂಲ್ಡ್ ಕಾಸ್ಟ್ಸ್ ಎಸ್ ಸಿ ಮತ್ತು ಅನುಸೂಚಿತ ಪಂಗಡಗಳ, ಶೆಡ್ಯೂಲ್ಡ್ ಟ್ರೈಬ್ಸ್ ಎಸ್ಟಿ ಶೈಕ್ಷಣಿಕ, ಎಜುಕೇಷನಲ್ ಮತ್ತು ಆರ್ಥಿಕ, ಎಕನಾಮಿಕ್ ಹಿತಾಸಕ್ತಿಗಳನ್ನು ವಿಶೇಷ ಕಾಳಜಿಯಿಂದ ಉತ್ತೇಜಿಸತಕ್ಕದ್ದು ಮತ್ತು ಅವರನ್ನು ಸಾಮಾಜಿಕ ಅನ್ಯಾಯದಿಂದ, ಸೋಷಿಯಲ್ ಇಂಜಸ್ಟಿಸ್ ಹಾಗೂ ಎಲ್ಲ ರೀತಿಯ ಶೋಷಣೆಗಳಿಂದ, ಎಕ್ಸ್ಪ್ಲಾಯಿಟೇಷನ್ ರಕ್ಷಿಸತಕ್ಕದ್ದು. ಪ್ರಮುಖ ಅಂಶಗಳ ವಿವರಣೆ. ಈ ವಿಧಿಯು ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಯನ್ನು ಸಾಧಿಸುವ ನಿಟ್ಟಿನಲ್ಲಿ ರಾಜ್ಯದ ಕರ್ತವ್ಯವನ್ನು ಒತ್ತಿ ಹೇಳುತ್ತದೆ. ದುರ್ಬಲ ವರ್ಗಗಳು, ವೀಕರ್ ಸೆಕ್ಷನ್ಸ್. ಇದು ಕೇವಲ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಸೀಮಿತವಾಗಿಲ್ಲ, ಆದರೆ ಆರ್ಥಿಕವಾಗಿ ಅಥವಾ ಸಾಮಾಜಿಕವಾಗಿ ದುರ್ಬಲವಾಗಿರುವ ಎಲ್ಲ ವರ್ಗಗಳನ್ನು ಒಳಗೊಂಡಿದೆ. ವಿಶೇಷ ಕಾಳಜಿ, ಸ್ಪೆಷಲ್ ಕೇರ್. ಸರ್ಕಾರವು ಈ ವರ್ಗಗಳ ಪ್ರಗತಿಗಾಗಿ ಸಾಮಾನ್ಯ ಕ್ರಮಗಳಿಗಿಂತಲೂ ಹೆಚ್ಚು ಗಮನಹರಿಸಿ ವಿಶೇಷ ಯೋಜನೆಗಳನ್ನು ಮತ್ತು ಕಾರ್ಯಕ್ರಮಗಳನ್ನು ರೂಪಿಸಬೇಕು ಎಂದು ಸೂಚಿಸುತ್ತದೆ. ಶೈಕ್ಷಣಿಕ ಹಿತಾಸಕ್ತಿಗಳು. ಇವರ ಶಿಕ್ಷಣದ ಮಟ್ಟವನ್ನು ಸುಧಾರಿಸಲು ರಾಜ್ಯವು ಉಚಿತ ಶಿಕ್ಷಣ, ವಿದ್ಯಾರ್ಥಿವೇತನ, ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಮೀಸಲಾತಿ ಮತ್ತು ಇತರೆ ಸೌಲಭ್ಯಗಳನ್ನು ಒದಗಿಸಬೇಕು. ಆರ್ಥಿಕ ಹಿತಾಸಕ್ತಿಗಳು. ಇವರ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲು ಉದ್ಯೋಗದಲ್ಲಿ ಮೀಸಲಾತಿ, ಕೌಶಲ್ಯ ತರಬೇತಿ, ಉದ್ಯಮಶೀಲತೆ ಉತ್ತೇಜನ ಮತ್ತು ಆರ್ಥಿಕ ನೆರವು ಮುಂತಾದ ಕ್ರಮಗಳನ್ನು ಕೈಗೊಳ್ಳಬೇಕು. ಸಾಮಾಜಿಕ ಅನ್ಯಾಯ ಮತ್ತು ಶೋಷಣೆಯಿಂದ ರಕ್ಷಣೆ. ಜಾತಿ ತಾರತಮ್ಯ, ಅಸ್ಪೃಶ್ಯತೆ, ಜೀತದಾಳು ಪದ್ಧತಿ ಮತ್ತು ಇತರ ಯಾವುದೇ ರೀತಿಯ ಶೋಷಣೆಗಳಿಂದ ಇವರನ್ನು ರಕ್ಷಿಸಲು ರಾಜ್ಯವು ಕಠಿಣ ಕಾನೂನುಗಳನ್ನು ಮತ್ತು ನಿಯಂತ್ರಣಗಳನ್ನು ಜಾರಿಗೆ ತರಬೇಕು. ಮಹತ್ವ. ವಿಧಿ ನಲವತ್ತಾರು ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳಲ್ಲಿ ಒಂದಾಗಿದ್ದು, ಇದು ಗಾಂಧಿವಾದಿ ತತ್ವವನ್ನು, ಗಾಂಧಿಯನ್ ಪ್ರಿನ್ಸಿಪಲ್ ಪ್ರತಿಬಿಂಬಿಸುತ್ತದೆ. ಇದು ನ್ಯಾಯಾಲಯದಲ್ಲಿ ಜಾರಿಗೊಳಿಸಲಾಗದಿದ್ದರೂ ಕಾನೂನುಗಳನ್ನು ಮಾಡುವಾಗ ಮತ್ತು ನೀತಿಗಳನ್ನು ರೂಪಿಸುವಾಗ ಸರ್ಕಾರಗಳು ಅನುಸರಿಸಬೇಕಾದ ಮೂಲಭೂತ ಮಾರ್ಗದರ್ಶಿ ಸೂತ್ರವಾಗಿದೆ. ಈ ವಿಧಿಯ ಆಧಾರದ ಮೇಲೆಯೇ ಸರ್ಕಾರಗಳು ಎಸ್ಸಿ, ಎಸ್ಟಿ ಮತ್ತು ಇತರ ದುರ್ಬಲ ವರ್ಗಗಳಿಗಾಗಿ ಮೀಸಲಾತಿ ನೀತಿಗಳು ಮತ್ತು ಕಲ್ಯಾಣ ಯೋಜನೆಗಳನ್ನು ಜಾರಿಗೊಳಿಸಿವೆ.